ನಂಜನಗೂಡು ಪೊಲೀಸರ ಯಶಸ್ವಿ ಕಾರ್ಯಾಚರಣೆ, ಖತರ್ನಾಕ್ ಬೈಕ್ ಕಳ್ಳನ ಬಂಧನ, 19 ಬೈಕ್ಗಳ ವಶ. ಖತರ್ನಾಕ್ ಬೈಕ್ ಕಳ್ಳನನ್ನ ಬಂಧಿಸುವಲ್ಲಿ ನಂಜನಗೂಡು ಪಟ್ಟಣದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧಿತನಿಂದ 15 ಲಕ್ಷ ರೂಪಾಯಿ ಮೌಲ್ಯದ 19 ಮೋಟಾರ್ ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಾಮರಾಜನಗರ ಮೂಲದ ಕರಿನಂಜಪುರ ಗ್ರಾಮದ 56 ವರ್ಷದ ಶಂಕರಪ್ಪ ಬಂಧಿತ ಆರೋಪಿ. ನಂಜನಗೂಡು ಪಟ್ಟಣದಲ್ಲಿ ಬೈಕ್ಗಳ ಕಳವು ಪ್ರಕರಣ ಹೆಚ್ಚಾದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್ ಅವರು ಡಿವೈಎಸ್ಪಿ ರಘು ಅವರ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಲಾಗಿತ್ತು. ಅದರಂತೆ ಪೊಲೀಸರು ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಬಳಿ ಗಸ್ತಿಗೆ ತೆರಳಿದ್ದ ವೇಳೆ ವ್ಯಕ್ತಿಯೊಬ್ಬ ಬೈಕ್ಗಳನ್ನು ನೋಡ್ತಾ ಇದ್ದುದನ್ನು ಕಂಡು ನಂಜನಗೂಡು ಪೊಲೀಸರು ಅನುಮಾನಗೊಂಡು ಆತನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಬಾಯಿ ಬಿಟ್ಟಿದ್ದಾನೆ. ಚಾಮರಾಜನಗರ ಪಟ್ಟಣ ಮತ್ತು ಗಡಿಭಾಗದ ಹಳ್ಳಿಗಳಲ್ಲಿ ಸುಮಾರು 19 ಬೈಕ್ಗಳನ್ನು ಕಳವು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್, ಎಎಸ್ಪಿ ಡಾಕ್ಟರ್ ನಂದಿನಿ, ಅಪರ ಪೊಲೀಸ್ ಅಧೀಕ್ಷಕ ನಾಗೇಶ್, ನಂಜನಗೂಡು ಡಿವೈಎಸ್ಪಿ ರಘು ಅವರ ಮಾರ್ಗದರ್ಶನದಲ್ಲಿ ಪಟ್ಟಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಬಿ ಬಸವರಾಜು, ಅಪರಾಧ ವಿಭಾಗದ ಪಿಎಸ್ಐ ಮಾದೇಗೌಡ, ಪಟ್ಟಣ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಕಾಶ್ ಸಿದ್ದಪ್ಪ ಮದ್ದೂರು ನೇತೃತ್ವದ ತಂಡ ಭರ್ಜರಿ ಕಾರ್ಯಾಚರಣೆ ನಡೆಸಿದ. ಎಎಸ್ಐ ಸತೀಶ್, ಹಫೀಜುಲ್ಲಾ ಶರೀಫ್, ರಾಜು, ಜೈರಾಮ್, ಶ್ರೀನಿವಾಸ್, ನಾಗೇಶ್, ಶಿವಕುಮಾರ್, ತಿಮ್ಮಯ್ಯ, ಶರಣಪ್ಪ, ಬಸವರಾಜು ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಪೊಲೀಸರ ಯಶಸ್ವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್ ಅವರು ಈ ಒಂದು ಕಾರ್ಯಾಚರಣೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಇರಿ, ಹೋಗ್ಬೇಡ.
ಇತ್ತೀಚೆಗೆ ನಮ್ಮ ನಂಜನಗೂಡು ಠಾಣಾ ವ್ಯಾಪ್ತಿಯಲ್ಲಿ ದೇವಸ್ಥಾನದ ತುಂಬ ಬೈಕ್ ಕಳ್ಳತನಗಳಾಗ್ತಾ ಇದ್ದು, ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಅಧಿಕಾರಿಗಳ ಒಂದು ತಂಡ ರಚಿಸಿ ಪತ್ತೆಗೋಸ್ಕರ ನಾವು ಕ್ರಮ ಕೈಗೊಂಡಾಗ, ಮೊನ್ನೆ ನಮ್ಮ ಶಂಕರಪ್ಪ, ದೇವಿನಂಜಪುರ, ಚಾಮರಾಜನಗರ ಜಿಲ್ಲೆ ಆರೋಪಿ ದಸ್ತಗಿರಿ ಮಾಡಿದ್ದೀವಿ. ಈತನಿಂದ ಸುಮಾರು 15 ಲಕ್ಷದ ಬೆಲೆ ಬಾಳುವಂಥ 19 ದ್ವಿಚಕ್ರ ವಾಹನಗಳನ್ನ ಪತ್ತೆ ಮಾಡಿ ನಮ್ಮ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈತನ ಒಬ್ಬ ಇನ್ನೊಬ್ಬ ಸಹಚರ ಸುಂದರ್ ಕೂಡ ತಲೆತಪ್ಪಿಸ್ಕೊಂಡಿದ್ದಾನೆ. ಸೊ ಅವನ ಪತ್ತೆ ಕೂಡ ಕ್ರಮ ತಗೊಂಡಿದ್ದೀವಿ ನಾವು.